ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ಎಷ್ಟೇ ದುಡಿದರೂ ಹಣ ಉಳಿತಾಯ ಮಾಡಲು ಸಾಧ್ಯವಾಗುತ್ತಿಲ್ಲವೇ? ಮನೆಯಲ್ಲಿ ಸಮಸ್ಯೆಗಳು ಉಂಟಾಗುತ್ತಿದ್ದರೆ ಈ ಕೆಳಗೆ ವಿವರಿಸಿರುವ ಕೆಲವೊಂದಿಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ಮಾಡಿಕೊಳ್ಳಿ. ನಿಮಗೆ ನಿಮ್ಮ ಹಣವನ್ನು ಉಳಿಸಿಕೊಳ್ಳುವ ಉಪಾಯಗಳು ದೊರೆಯುತ್ತವೆ. ಚೆನ್ನಾಗಿ ದುಡಿದರೂ ಹಣ ಉಳಿಯುತ್ತಿಲ್ಲ ಎನ್ನುವುದು ಕೆಲವರ ವಾದವಾಗಿರುತ್ತೆ. ಹಣವೆಂಬುದು ಕೇವಲ ಒಂದು ವಸ್ತು ಅಷ್ಟೇ, ಮನೆಯಲ್ಲಿ ಉಳಿಯಲು ಸಾಧ್ಯವಿಲ್ಲ. ಹಣ ಎಲ್ಲಿಗೆ ಹೋಗುತ್ತದೆ ಎನ್ನುವುದು ಯಾರಿಗೂ ಸಹ ಗೊತ್ತಾಗುವುದಿಲ್ಲ. ಕೆಲವು ತಪ್ಪುಗಳನ್ನು ಮಾಡುತ್ತಾರೆ, ಕೆಲವೊಮ್ಮೆ ತಿಳಿದು ತಿಳಿಯದೆಯೂ ಈ ತಪ್ಪುಗಳನ್ನು ಮಾಡುತ್ತಾರೆ. ಹಾಗಾಗಿ ಈ ರೀತಿಯ ಸಮಸ್ಯೆಗಳು ಉಂಟಾಗುತ್ತವೆ. ಅಡುಗೆ ಮನೆಗೆ ಸಂಬಂಧಿಸಿದ ಕೆಲವು ಸಣ್ಣ ವಿಷಯಗಳಿಗೆ ನೀವು ಕಾಳಜಿಯನ್ನು ವಹಿಸಿದರೆ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆಯಾದರೂ ಕಡಿಮೆಯಾಗುತ್ತವೆ. ಹಾಗಾದರೆ ಮನೆಯಲ್ಲಿ ಸಮೃದ್ಧಿ ಮತ್ತು ಪ್ರಗತಿಯನ್ನು ತರಲು ಕೈಗೊಳ್ಳಬೇಕಾದ ಕ್ರಮಗಳು ಏನು ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ನಿಮ್ಮ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ತಿಳಿಯುವ ಮೊದಲು ಯಾರೆಲ್ಲ ನಮ್ಮ ಚಾನೆಲ್ ಪ್ರಥಮ ನೋಡುಗರಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲಲ್ಲಿ ಬರುವ ಪ್ರತಿಯೊಂದು ವಿಡಿಯೋ ಮೊದಲು ನೋಡಬೇಕಾದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ಅನೇಕರು ಅಡುಗೆ ಮನೆಯಲ್ಲಿ ಈ ರೀತಿಯ ತಪ್ಪುಗಳನ್ನು ಮಾಡುತ್ತಿರುತ್ತಾರೆ. ರೊಟ್ಟಿ ಅಥವಾ ಚಪಾತಿ ಬಳಸಿದ ನಂತರ ಅದನ್ನು ದೀರ್ಘಕಾಲದವರೆಗೆ ತೆರೆದಿಡುತ್ತಾರೆ. ಈ ಅಭ್ಯಾಸ ಒಳ್ಳೆಯದಲ್ಲ. ಇನ್ನು ಹಿಟ್ಟನ್ನು ನಾದಿದ ತಕ್ಷಣವೇ ರೊಟ್ಟಿಯನ್ನು ಮಾಡಬೇಕು, ಅದನ್ನು ಮರುದಿನ ಬಳಸಬಾರದು. ಈ ರೀತಿ ಮಾಡಿದರೆ ಅದು ಒಳ್ಳೆಯದಲ್ಲ. ಇದು ಅನ್ನಪೂರ್ಣೇಶ್ವರಿ ತಾಯಿಗೆ ಅವಮಾನವನ್ನು ಮಾಡಿದಂತೆ. ಹಾಗಾಗಿ ಈ ತಪ್ಪನ್ನು ಮಾಡಬಾರದು. ಇನ್ನು ರೊಟ್ಟಿ ಮತ್ತು ಬೇಯಿಸಿದ ಆಹಾರವನ್ನು ಎಂದಿಗೂ ತೆರೆದಿಡಬಾರದು. ಆಹಾರವನ್ನು ಅನ್ನಪೂರ್ಣೇಶ್ವರಿ ತಾಯಿಗೆ ಹೋಲಿಸಲಾಗುತ್ತೆ. ಹಾಗಾಗಿ ಎಂದಿಗೂ ಮನೆಯಲ್ಲಿ ಆಹಾರವನ್ನು ತೆರೆದಿಡಬಾರದು. ಅದನ್ನು ಬಳಸಿದ ತಕ್ಷಣವೇ ಅದನ್ನು ಮುಚ್ಚಬೇಕು. ಈ ಪದ್ಧತಿಯನ್ನು ಪಾಲಿಸುತ್ತಾ ಬನ್ನಿ. ಇನ್ನು ಮುಂದಿನ ಪರಿಹಾರವನ್ನು ನೋಡುವುದಾದರೆ ಅನ್ನ, ಬೇಳೆ, ಹಿಟ್ಟು. ಅಡುಗೆ ಮನೆಯಲ್ಲಿ ಅನ್ನಪೂರ್ಣ ತಾಯಿಯ ಭಂಡಾರ ಎಂದು ಹೇಳಲಾಗುತ್ತೆ. ಈ ಮೂರು ವಸ್ತುಗಳು ತಾಯಿ ಅನ್ನಪೂರ್ಣೇಶ್ವರಿಯ ಪ್ರತಿರೂಪ ಎಂದು ಹೇಳಲಾಗುತ್ತೆ. ಧಾನ್ಯಗಳನ್ನು ಇಡುವ ಪಾತ್ರೆಗಳು ಸಂಪೂರ್ಣವಾಗಿ ಖಾಲಿಯಾಗಬಾರದು. ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಅದರಲ್ಲಿ ಅನ್ನ, ಬೇಳೆ, ಹಿಟ್ಟು ಖಾಲಿಯಾಗುವ ಮುಂಚಿತವಾಗಿ ಅದನ್ನು ತುಂಬಿಸಬೇಕು. ತುಂಬಿಸಿದರೆ ಒಳ್ಳೆಯದಾಗುತ್ತದೆ. ಇದರಿಂದ ಅನ್ನಪೂರ್ಣೇಶ್ವರಿ ತಾಯಿಯ ಭಂಡಾರ ಸದಾ ತುಂಬಿರುತ್ತದೆ. ಇದರಿಂದ ನಿಮಗೆ ಯಾವುದೇ ತರಹದ ತೊಂದರೆ ಆಗುವುದಿಲ್ಲ. ಒಂದು ವೇಳೆ ಖಾಲಿಯಾದರೆ ನಿಮ್ಮ ಆರ್ಥಿಕ ಸಮಸ್ಯೆ ಉಲ್ಬಣಗೊಳ್ಳುತ್ತದೆ. ನಿಮ್ಮ ಮನೆಯಲ್ಲಿ ಕಷ್ಟಗಳು ಮೇಲಿಂದ ಮೇಲೆ ಬರುತ್ತವೆ. ಹಾಗಾಗಿ ಅನ್ನ, ಬೇಳೆ, ಹಿಟ್ಟು ಇವುಗಳನ್ನು ಖಾಲಿಯಾಗದಂತೆ ನೋಡಿಕೊಳ್ಳಿ.
ಇನ್ನು ಮುಂದಿನ ಪರಿಹಾರವನ್ನು ನೋಡುವುದಾದರೆ, ಒಲೆಯ ಮೇಲೆ ಅನಗತ್ಯವಾಗಿ ಪಾತ್ರೆಗಳನ್ನು ಇಡಬಾರದು. ಅಡುಗೆ ಮನೆಯಲ್ಲಿ ಒಲೆಯ ಮೇಲೆ ಏನಾದರೂ ಬೇಯಿಸದಿದ್ದರೂ ಮುಚ್ಚಿದ ಒಲೆಯ ಮೇಲೆ ಪಾತ್ರೆಗಳನ್ನು ಇಡುವುದು ಅನೇಕರ ಅಭ್ಯಾಸವಾಗಿರುತ್ತೆ. ಇದು ಅನಿರೀಕ್ಷಿತವಾಗಿ ನಿಮಗೆ ಖರ್ಚುಗಳನ್ನು ತಂದುಕೊಡುತ್ತದೆ. ನೀವು ಸಹ ಈ ರೀತಿ ವರ್ತಿಸಿದರೆ ನಿಮ್ಮ ಅಭ್ಯಾಸವನ್ನು ಸುಧಾರಿಸಿಕೊಳ್ಳಿ. ಈ ರೀತಿ ಮಾಡಿದರೆ ನಿಮಗೆ ಅನಗತ್ಯ ಖರ್ಚುಗಳು ಬರುತ್ತವೆ, ಕಷ್ಟಗಳು ಮೇಲಿಂದ ಮೇಲೆ ಬರುತ್ತವೆ. ಹಾಗಾಗಿ ಹಣವನ್ನು ಉಳಿಸಬೇಕಾದಲ್ಲಿ ಒಲೆಯ ಮೇಲೆ ಅನಗತ್ಯವಾದ ಪಾತ್ರೆಗಳನ್ನು ಇಡಬೇಡಿ. ಈ ಅಭ್ಯಾಸವನ್ನು ತಪ್ಪಿಸಿಕೊಳ್ಳಿ. ಇನ್ನು ಮುಂದಿನ ಪರಿಹಾರವನ್ನು ನೋಡುವುದಾದರೆ, ನೀವು ತಿನ್ನುವಷ್ಟೇ ಆಹಾರವನ್ನು ಬೇಯಿಸಬೇಕು. ಎಲ್ಲ ಜನರಿಗೆ ಸಂಪೂರ್ಣ ಆಹಾರ ಸಿಗುವಷ್ಟು ಪ್ರಮಾಣದಲ್ಲಿ ಮಾತ್ರ ಆಹಾರವನ್ನು ಬೇಯಿಸಬೇಕು ಎಂದು ಹೇಳಲಾಗುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಆಹಾರವನ್ನು ಬೇಯಿಸಿಡಬೇಡಿ. ಅನೇಕ ಜನರು ಹೆಚ್ಚಿನ ಪ್ರಮಾಣದಲ್ಲಿ ಆಹಾರವನ್ನು ಬೇಯಿಸುತ್ತಾರೆ, ನಂತರ ಅದನ್ನು ಮತ್ತೆ ಬಿಸಿ ಮಾಡಿ ಬಳಸುತ್ತಾರೆ ಅಥವಾ ಉಳಿದ ಆಹಾರವನ್ನು ಡಸ್ಟ್ಬಿನ್ನಿಗೆ ಹಾಕುತ್ತಾರೆ. ಈ ರೀತಿ ಮಾಡುವುದು ತಪ್ಪು ಎಂದು ಹೇಳಲಾಗುತ್ತೆ. ಯಾವ ಮನೆಯಲ್ಲಿ ಅನ್ನವನ್ನು ಗೌರವಿಸುವುದಿಲ್ಲವೋ ಆ ಮನೆಯಲ್ಲಿ ಲಕ್ಷ್ಮಿಯ ಆಶೀರ್ವಾದ ಸಿಗುವುದಿಲ್ಲ. ಹಾಗಾಗಿ ಎಲ್ಲಿ ಆಹಾರವನ್ನು ಗೌರವಿಸಲಾಗುತ್ತದೆಯೋ ಅಲ್ಲಿ ಲಕ್ಷ್ಮೀ ಕೃಪೆ ಇರುತ್ತದೆ ಎಂದು ಹೇಳಲಾಗುತ್ತೆ. ಹಾಗಾಗಿ ನೀವು ತಿನ್ನುವಷ್ಟು ಆಹಾರವನ್ನು ಮಾತ್ರ ಬೇಯಿಸಿ. ಇನ್ನು ಅತಿ ಮುಖ್ಯವಾಗಿ ಸ್ನಾನ ಮಾಡಿ ಅಡುಗೆಯನ್ನು ಮಾಡುವುದನ್ನು ರೂಢಿಸಿಕೊಳ್ಳಿ. ಆಹಾರ ಬೇಯಿಸುವುದು ನಿತ್ಯದ ಯಾಗ ಎಂದು ಹೇಳಲ್ತಾರೆ. ಯಾಗ, ಹವನ ಮತ್ತು ಪೂಜೆಗಳನ್ನು ಸ್ನಾನ ಮಾಡದೆ ಮಾಡಬಾರದು ಎಂದು ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಲಾಗುತ್ತೆ. ಆದ್ದರಿಂದ ಪ್ರತಿದಿನ ಸ್ನಾನ ಮಾಡಿದ ನಂತರವೇ ಅಡುಗೆ ಮಾಡುವ ಕೆಲಸವನ್ನು ಪ್ರಾರಂಭಿಸಬೇಕು ಎಂದು ಹಿರಿಯರು ಹೇಳುತ್ತಾರೆ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ನಿಮ್ಮ ಹಣದ ಹರಿವು ಹೆಚ್ಚಾಗುತ್ತದೆ. ನಿಮ್ಮ ಆರ್ಥಿಕ ಅಭಿವೃದ್ಧಿಗೆ ಕುಂಠಿತವಾಗಿರುವಂತಹ ಕೆಲಸಗಳು ದೂರವಾಗುತ್ತವೆ. ಆ ಲಕ್ಷ್ಮೀದೇವಿ ನಿಮಗೆ ಸುಖ, ಸಂಪದ, ಅಷ್ಟ ಐಶ್ವರ್ಯವನ್ನು ಕೊಡುತ್ತಾಳೆ. ಈ ಮೇಲೆ ತಿಳಿಸಿರುವಂತಹ ಪರಿಹಾರಗಳನ್ನು ಮಾಡುತ್ತಾ ಬನ್ನಿ. ನಿಮಗೆ ಸ್ವಲ್ಪ ದಿನದಲ್ಲಿಯೇ ಇದರ ಪ್ರಭಾವ ನಿಮಗೆ ಗೊತ್ತಾಗುತ್ತದೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.